Good morning friends, ಇವತ್ತಿನ ದಿವಸ ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಭೂಗೋಳಶಾಸ್ತ್ರವನ್ನು ಸರಳವಾಗಿ ತಿಳಿದುಕೊಳ್ಳೋಣ. ಕರ್ನಾಟಕದ ಸ್ಥಾನ, ಪರ್ವತಗಳು, ನದಿಗಳು, ಹವಾಮಾನ, ಕೃಷಿ ಮತ್ತು ಪ್ರಮುಖ ನಗರ ಬಗ್ಗೆ ಈ ವಿಡಿಯೋದಲ್ಲಿ ಹಂತ ಹಂತವಾಗಿ ನೋಡೋಣ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಮತ್ತು ಕರ್ನಾಟಕದ geography ಬಗ್ಗೆ ಚೆನ್ನಾಗಿ ತಿಳಿದುಕೊಳ್ಳಿ. ಯಾರೆಲ್ಲ ಹೊಸವಾಗಿ ಬಂದಿದ್ದೀರಿ ಅವರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಿಂಗೆ ನೋಟಿಫಿಕೇಶನ್ ಬರ್ತಿರ್ತಾ ಬರ್ತಾ ಇರ್ತಾವು, ಅವತ್ರನ್ನ ನೀವು ಕ್ಲಿಕ್ ಮಾಡಿ ನೋಡ್ತಾ ಇರಿ. ಈ ವಿಡಿಯೋನ S S G D ಟೆಸ್ಟ್ಗೆ ಮಾಡ್ತಾ ಇದ್ದೀನಿ. ಮತ್ತು ಈ ವಿಡಿಯೋ ಸಪೋರ್ಟ್ ಮಾಡಿರಿ. ಮತ್ತು ಎಸ್ ಎಸ್ ಜಿ ಡಿದ ಪ್ರಿಪ್ರೇಷನ್ ಮಾಡೋಕೆ ಇದು ಭಾಳ ಹೆಲ್ಪ್ಫುಲ್ ವಿಡಿಯೋ ಇದೆ. ಇದನ್ನು ನೋಡ್ರಿ ಮತ್ತು ನೀವು ಸ್ಟಡಿ ಮಾಡೋಕೆ ರೆಡಿ ಮಾಡಿರಿ. ಮುಂದಿನ ಸ್ಲೈಡ್ ಒಳಗೆ ಕರ್ನಾಟಕ ರಾಜ್ಯದ ಸ್ಥಾನ. ಕರ್ನಾಟಕವು ದಕ್ಷಿಣ ಭಾರತದ ಒಂದು ಪ್ರಮುಖ ರಾಜ್ಯವಾಗಿದೆ. ಇದರ ಉತ್ತರಕ್ಕೆ ಮಹಾರಾಷ್ಟ್ರ, ಪಶ್ಚಿಮಕ್ಕೆ ಗೋವಾ ಮತ್ತು ಅರಬ್ಬಿ ಸಮುದ್ರ, ಪೂರ್ವಕ್ಕೆ ಆಂಧ್ರ ಪ್ರದೇಶ್ ಮತ್ತು ದಕ್ಷಿಣಕ್ಕೆ ತಮಿಳುನಾಡು ಹಾಗೂ ಕೇರಳ ರಾಜ್ಯಗಳಿವೆ. ಕರ್ನಾಟಕದ ಒಟ್ಟು ವಿಸ್ತೀರ್ಣ ಸುಮಾರು ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ ಇದೆ. ಈ ಸ್ಲೈಡ್ನಲ್ಲಿ ಇಂಗ್ಲಿಷ್ ಒಳಗೆ ನೋಡೋದಾದ್ರೆ, where is Karnataka located? The Karnataka located in South India, bounded by Maharashtra north, Goa north west, Andhra east, Tamil Nadu south east, Kerala south west. The area of Karnataka is one lakh ninety one thousand seven ninety one square kilometer. ಈ ಸ್ಲೈಡ್ನಾಗ ಭೌತಿಕ ವಿಭಾಗಗಳು. ಕರ್ನಾಟಕವನ್ನು ಮುಖ್ಯ ಮೂರು ಭೌತಿಕ ವಿಭಾಗಗಳಾಗಿ ವಿಭಜಿಸಲಾಗಿದೆ. ಅವು ಯಾವ್ಯಾವ ಅಂದ್ರೆ, ಮೊದಲನೇದು ಪಶ್ಚಿಮ ಘಟ್ಟಗಳು, ಎರಡನೇದು ಡೆಕ್ಕನ್ ಪ್ರಸ್ಥಭೂಮಿ, ಮೂರನೇದು ಕರಾವಳಿ ಪ್ರದೇಶಗಳು. ಕರಾವಳಿ, ಇದನ್ನು ಕರಾವಳಿ ಕರ್ನಾಟಕ ಅಂತಲೂ ಕರೀತಾರೆ. ಈ ಮೂರು ಭಾಗಗಳು ವಿಭಿನ್ನ ಫಿಸಿಕಲ್ ರೀಜನ್ಸ್, ಭೌಗೋಳಿಕ ಲಕ್ಷಣಗಳನ್ನು ಹೊಂದಿವೆ. ಇದನ್ನು ನಾವು ಇಂಗ್ಲೀಷ ನೋಡೋದಾದ್ರೆ, ಮೇಜರ್ ಫಿಸಿಕಲ್ ರೀಜನ್ಸ್. ಹೆಡ್ಡಿಂಗ್ದಾಗ ಏನಾಗ್ತದ? Physical divisions. First, Western Ghats, rugged hills and forest. ಎರಡನೇದು Deccan Plateau, interior flatlands. Third, coastal plains, ಕರಾವಳಿ, long Arabian Sea coast line.
ಮೊದಲನೇದಾಗಿ ನೋಡೋಣ ಪಶ್ಚಿಮ ಘಟ್ಟಗಳು. ಈ ಸ್ಲೈಡಿನಲ್ಲಿ ಪಶ್ಚಿಮ ಘಟ್ಟಗಳನ್ನು ನೋಡಬಹುದು. ಪಶ್ಚಿಮ ಘಟ್ಟಗಳಲ್ಲಿ ಹೆಚ್ಚು ಮಳೆಯಾಗುತ್ತದೆ. ಇಲ್ಲಿ ದಟ್ಟವಾದ ಕಾಡು ಕಂಡುಬರುತ್ತದೆ. ಹುಲಿ, ಆನೆ, ಚಿರತೆ ಮೊದಲಾದ ವನ್ಯಜೀವಿಗಳು ಇಲ್ಲಿ ವಾಸಿಸುತ್ತವೆ. ಇದು ಕರ್ನಾಟಕದ ಪ್ರಮುಖ ಅರಣ್ಯ ಪ್ರದೇಶವಾಗಿದೆ. Western Ghats features high rainfall region, evergreen and semi evergreen forest, rich biodiversity. It is included tigers, elephants. ಕರ್ನಾಟಕದ ಕರಾವಳಿ ಪ್ರದೇಶ. ಇದು ಕರಾವಳಿ ಕರ್ನಾಟಕ ಪ್ರದೇಶ. ಈ ಪ್ರದೇಶವು ಅರಬ್ಬಿ ಸಮುದ್ರದ ತೀರದಲ್ಲಿದೆ. ಕರಾವಳಿ ಪ್ರದೇಶದ ಉದ್ದ ಸುಮಾರು ಮೂರು ನೂರು ಕಿಲೋಮೀಟರ್. ಮಂಗಳೂರು ಮತ್ತು ಕಾರವಾರ ಪ್ರಮುಖ ಬಂದರುಗಳ ನಗರಗಳು. ಇಲ್ಲಿ ಮೀನುಗಾರಿಕೆ ಪ್ರಮುಖ ಉದ್ಯೋಗವಾಗಿದೆ. The coast of Karnataka is the major ports are Mangalore and Karwar, backwaters, beaches and estuaries. ಈ ಸ್ಲೈಡ್ನಲ್ಲಿ ಇಂಪಾರ್ಟೆಂಟ್ ರಿವರ್ಸ್ ಬಗ್ಗೆ ನೋಡೋಣ. ಕರ್ನಾಟಕದ ಪ್ರಮುಖ ನದಿಗಳನ್ನು ನೋಡಬಹುದು. ಕಾವೇರಿ, ಕೃಷ್ಣ, ತುಂಗಭದ್ರಾ, ಶರಾವತಿ ಮತ್ತು ನೇತ್ರಾವತಿ ಕರ್ನಾಟಕದ ಪ್ರಮುಖ ನದಿಗಳಾಗಿವೆ. ಈ ನದಿಗಳು ಕೃಷಿ, ನೀರಾವರಿ ಮತ್ತು ಕುಡಿಯುವ ನೀರಿಗೆ ಬಹಳ ಸಹಾಯ ಮಾಡುತ್ತವೆ. The important rivers of Karnataka is Kaveri, main river, sacred and irrigation lifeline, Tungabhadra, tributary of Krishna, Krishna north eastern flow, rivers from fertile plains for farming. ಕರ್ನಾಟಕದ ಹವಾಮಾನ. ಕರ್ನಾಟಕದಲ್ಲಿ ಉಷ್ಣಮಂಡಲ ಮಾರುತ ಹವಾಮಾನ ಕಂಡುಬರುತ್ತದೆ. ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಹೆಚ್ಚು ಮಳೆಯಾಗುತ್ತದೆ, ಆದರೆ ಒಳನಾಡು ಭಾಗಗಳಲ್ಲಿ ಕಡಿಮೆ ಮಳೆಯಾಗುತ್ತದೆ. ಕರ್ನಾಟಕದಲ್ಲಿ ಬೇಸಿಗೆ, ಮಳೆಗಾಲ ಮತ್ತು ಚಳಿಗಾಲ ಎಂಬ ಮೂರು ಋತುಗಳು ಕಂಡುಬರುತ್ತವೆ. The climatal zones: tropical monsoon climate, heavy rains in a western Karnataka Ghats and a dry interior Deccan.
ಈ ಸ್ಲೈಡ್ನಲ್ಲಿ ಮಣ್ಣು ಮತ್ತು ಕೃಷಿ ಬಗ್ಗೆ ತಿಳಿದುಕೊಳ್ಳೋಣ. ಕರ್ನಾಟಕದಲ್ಲಿ ಕೆಂಪು ಮಣ್ಣು, ಕಪ್ಪು ಮಣ್ಣು ಮತ್ತು ಲ್ಯಾಟ್ರೈಟ್ ಮಣ್ಣು ಕಂಡುಬರುತ್ತದೆ. ಇದರಲ್ಲಿ ಮುಖ್ಯವಾಗಿ ಭತ್ತ, ರಾಗಿ, ಜೋಳ, ಕಬ್ಬು ಮತ್ತು ಕಾಫಿ ಕರ್ನಾಟಕದ ಪ್ರಮುಖ ಬೆಳೆಗಳಾಗಿವೆ. ವಿಶೇಷವಾಗಿ ಕಾಫಿ ಬೆಳೆಗೆ ಕರ್ನಾಟಕ ಪ್ರಸಿದ್ಧವಾಗಿದೆ. The soils and farming: red soil, black, cotton soil, laterite soil, and the major crops are rice, ragi, sugarcane and coffee. ಈ ಸ್ಲೈಡಿನಲ್ಲಿ ಕರ್ನಾಟಕದಲ್ಲಿ ಅರಣ್ಯ ಸಂಪತ್ತು ಮತ್ತು ವನ್ಯಜೀವಿ. ಕರ್ನಾಟಕದಲ್ಲಿ ಅರಣ್ಯ ಸಂಪತ್ತು ತುಂಬ ಇದೆ. ಪಶ್ಚಿಮ ಘಟ್ಟಗಳಲ್ಲಿ ಅರಣ್ಯ ಪ್ರದೇಶಗಳು ಹೆಚ್ಚು ಇದೆ. ಬಂಡೀಪುರ ಮತ್ತು ನಾಗರಹೊಳೆ ಕರ್ನಾಟಕದ ಪ್ರಮುಖ ರಾಷ್ಟ್ರೀಯ ಉದ್ಯಾನಗಳು. ಇಲ್ಲಿ ಹುಲಿ, ಆನೆ ಮತ್ತು ಜಿಂಕೆಗಳನ್ನು ಕಾಣಬಹುದು. The biodiversity: dense forest in Western Ghats, national parks, Bandipur and Nagarahole, wildlife, tiger, elephants and leopard. ಕರ್ನಾಟಕದಲ್ಲಿ ಪ್ರಮುಖ ನಗರಗಳು. ಈ ಸ್ಲೈಡಿನಲ್ಲಿ ಪ್ರಮುಖ ನಗರಗಳನ್ನು ನೋಡಬಹುದು. ಬೆಂಗಳೂರು ಕರ್ನಾಟಕ ರಾಜಧಾನಿ ಮತ್ತು I T ನಗರವಾಗಿದೆ. ಮೈಸೂರು ಸಾಂಸ್ಕೃತಿಕ ನಗರ ನಗರವಾಗಿ ಪ್ರಸಿದ್ಧವಾಗಿದೆ. ಮಂಗಳೂರು ಮತ್ತು ಒಂದು ಬನ್ ಪ್ರಮುಖ ಬಂದರ ನಗರವಾಗಿದೆ. ಹುಬ್ಬಳ್ಳಿ, ಧಾರವಾಡ ಪ್ರಮುಖ ವ್ಯಾಪಾರ ಕೇಂದ್ರಗಳಾಗಿವೆ. The urban geography: Bengaluru capital tech hub, Mangaluru port city and Mysore cultural heritage. Conclusion, ಸಾರಾಂಶ. ಈ ವಿಡಿಯೋದ ಸಾರಾಂಶ ಏನಂದ್ರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಕರ್ನಾಟಕದ ಭೂಗೋಳಶಾಸ್ತ್ರವನ್ನು ಸರಳವಾಗಿ ತಿಳಿದುಕೊಂಡಿದ್ದೇವೆ. ಈ ಮಾಹಿತಿ ನಿಮ್ಮ ಪರೀಕ್ಷೆಗಳಿಗೆ ಉಪಯೋಗವಾಗಿರುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಿಮ್ಮ ಸ್ನೇಹಿತರಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.
ಈ video S S G D ಒಳಗೆ ನೀವು ಏನು ಪ್ರಿಪ್ರೇಷನ್ ಮಾಡತ್ತಿರಲ್ಲ ಅವ್ರಿಗೆ ಭಾಳ ಫಾಯ್ದಾ ಆಗ್ತೈತಿ. ನೀವು ಒಂದು ಇದನ್ನೆಲ್ಲ ಏನದಾವಲ್ಲ ಮುಖ್ಯ ಮುಖ್ಯ ಪಾಯಿಂಟ್ ಅದಾವಲ್ಲ ಅವನ್ನೆಲ್ಲ ನೋಟ್ ಡೌನ್ ಮಾಡ್ಕೊಂಡು ಇಟ್ಕೋರಿ. ಮತ್ತು ನಿಮ್ಗೆ ಯಾರಿಗೆ ಕ್ಲಾಸ್ ಮಾಡ್ಬೇಕು ಅನಿಸ್ತೈತಿ ಅವರ PROFESSIONAL coaching centre Kochari ಒಳಗೆ ನಾವು ಫ್ರೀ ಕೋಚಿಂಗ ಕೊಡ್ತಾ ಇದ್ದೀವಿ. ಮತ್ತು ಅಲ್ಲಿ ಬಂದು ನೀವು ಜಾಯ್ನ್ ಆಗ್ಬೋದು. ಮತ್ತು ನೀವು ಅಲ್ಲಿ ಒಂದು ನಾಲ್ಕು ತಾಸು ಡೈಲಿ ಕ್ಲಾಸಸ್ ಕಂಡಕ್ಟ್ ಮಾಡ್ತಾವೆ ನಾವು. ನಾಲ್ಕು ಸಬ್ಜೆಕ್ಟ್ ಒಂದೊಂದು ತಾಸು ಕಂಡಕ್ಟ್ ಮಾಡ್ತಾವೆ. ಅಲ್ಲಿ ಬಂದು ನೀವು ಅಡ್ಮಿಷನ್ ಮಾಡ್ಕೋಬೋದು. ಮತ್ತೊಂದು ವಿಷಯ ಹೇಳ್ಬೇಕಂದ್ರೆ ಇನ್ನು ಫೆಬ್ರವರಿ ಫಸ್ಟ್ ವೀಕ ಇಲ್ಲಾಂದ್ರೆ ಲಾಸ್ಟ್ ವೀಕ್, ಫೆಬ್ರವರಿಯಿಂದ ಹಿಡ್ಕೊಂಡು ಮಾರ್ಚ್ ಒಳಗೆ ಏನಾಗ್ತೈತಿ, ಇದು ಕಾಲ್ಫಾರ್ಮ್ ಆಗೋದೈತಿ. ಎಸ್ ಎಸ್ ಜಿ ಡಿದ ಟೆಸ್ಟ್ ಕಂಡಕ್ಟ್ ಆಗ್ತೈತಿ. ಅದ್ರಿಂದ ಅದ್ರ ಪ್ರಕಾರ ನೀವೇನು ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಸ್ಟಡಿ ಜೋರು ಮಾಡಿರಿ. ಮತ್ತು ನೀವೇನು ಎಸ್ ಎಸ್ ಜಿ ಡಿದು ಇದು ಮಾಡ್ಬೇಕು ಅನ್ನತ್ತಿರಲ್ಲ, ಅದನ್ನು ಪ್ರಿಪ್ರೇಷನ್ ಒಂದು ಸ್ವಲ್ಪ ಲಾಸ್ಟಾಗಿ ಹೇಳ್ಬೇಕಂದ್ರೆ S S G D preparation ಒಂದಿಟ ಹಾರ್ಡಾಗಿ ಮಾಡಿರಿ. ಮತ್ತು ನಿಮ್ಮ ಗೋಲ್ ಅಚೀವ್ ಮಾಡೋಕೆ ನಿಮ್ಗೆ ಸಾಧ್ಯ ಆಗ್ತೈತಿ. Thank you.